ನಮಸ್ತೆ friends, welcome to Mangalorean Kitchen. ನಿಮ್ಗೆ ಇದನ್ನು ನೋಡಿ ಗೊತ್ತಾಗಿರ್ಬೋದು, ಇಲ್ಲಿ ನಾನು ragi ambali ಮಾಡ್ಕೊಳ್ತಾ ಇದ್ದೇನೆ ಅಂದರೆ ragi ganji ಮಾಡ್ಕೊಳ್ತಾ ಇದ್ದೇನೆ. ragi ganji ಸಿಂಪಲಾಗಿ ಎಲ್ಲರೂ ಸಹ ಮಾಡಿ ಕುಡಿತಾರಲ್ಲ, ಆದರೆ ಈ ಥರ ಒಮ್ಮೆ ಮಾಡಿ ಕುಡೀರಿ, ತುಂಬ ಟೇಸ್ಟಾಗಿರ್ತದೆ. ಅದ್ರ ಜೊತೆಲಿ ನಾನು ಲಸ್ಸಿ ಸಹ ಮಾಡ್ಕೊಂಡಿದ್ದೇನೆ. ತುಂಬ ಒಳ್ಳೆಯದಾಗ್ತದೆ ಇದು ಕೋಲ್ಡ್ ಕುಡಿಲಿಕ್ಕೆಲ್ಲ. ನಾನೊಂದು ಪಾತ್ರೆಯಲ್ಲಿ ಈಗ ಒಂದು ಅರ್ಧ ಲೀಟ್ರ್ ಮೊಸರು ಹಾಕ್ಕೊಳ್ತಾ ಇದ್ದೇನೆ. ನಿಮಗೆ ಯಾವ್ದು ಬೇಕೋ ಆ ಮೊಸರು ನೀವು ಹಾಕ್ಕೊಳ್ಬೋದು. ನಾನಿಲ್ಲಿ ನಂದಿನಿ ಮೊಸರು ಹಾಕ್ಕೊಳ್ತಾ ಇದ್ದೇನೆ. ಅರ್ಧ ಲೀಟ್ರ್ ತೊಗೊಂಡಿದ್ದೇನೆ. ಇದು ಅರ್ಧ ಲೀಟ್ರ್ ಮೊಸರಲ್ಲಿ ಮಾಡಿಕೊಂಡ್ರೆ ಒಂದು 5 ಜನ ಆದರೂ ಒಂದು ಸಣ್ಣ ನಾರ್ಮಲ್ ಗ್ಲಾಸಲ್ಲಿ ಕುಡಿಬೋದು. ತುಂಬ ಅಂದರೆ ಕೋಲ್ಡ್ ಕುಡಿದ್ರೆ ತುಂಬ ಒಳ್ಳೆಯದಾಗ್ತದೆ. ನೀವು ಇದಕ್ಕೆ ಸ್ವಲ್ಪ ಐಸ್ ಹಾಕಿ ಸಹ ನೀವು ಇಲ್ಲಿ ಮಿಕ್ಸ್ ಮಾಡ್ಕೊಳ್ಬೋದು. ಈಗ ರುಚಿಗೆ ತಕ್ಕಷ್ಟು ಅಂದರೆ ಶುಗರ್ ಸಕ್ಕರೆ ಹಾಕ್ಕೊಳ್ತಾ ಇದ್ದೇನೆ. ಸಕ್ಕರೆಯಲ್ಲಿ ನಾನೊಂದು 8-9 ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡಿದ್ದೇನೆ ಅರ್ಧ ಲೀಟರಿಗೆ. ನಿಮಗೆ ಸ್ವೀಟ್ ಸ್ವಲ್ಪ ಜಾಸ್ತಿ ಬೇಕಂತಿದ್ರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನಾನಿಲ್ಲಿ ಇದು ಮಜ್ಜಿಗೆ ಕಡಿತಾರಲ್ಲ, ಆ ಕೋಲಲ್ಲಿ ನಾನಿಲ್ಲಿ ಮಿಕ್ಸ್ ಮಾಡ್ತಾ ಇದ್ದೇನೆ. ನೀವು ಇದು ಮಿಕ್ಸಿ ಜಾರಲ್ಲಿ ಸಹ ಹಾಕಿ ಮಾಡ್ಕೊಳ್ಬೋದು, ಜ್ಯೂಸರಲ್ಲಿ. ಆದರೆ ಸ್ವಲ್ಪ ಬಿಸಿ ಆದಾಗೆ ಆಗ್ತದಲ್ಲ ಅಂತೇಳಿ ನಾನು ಮಾಡಲಿಲ್ಲ. ನೀವು ಈ ಥರ ಕಡಿವಾಗ ಅದಕ್ಕೆ ಸ್ವಲ್ಪ ಐಸ್ ಪೀಸಸ್ ಹಾಕ್ಕೊಳ್ಳಿ, ತುಂಬ ಒಳ್ಳೆಯದಾಗ್ತದೆ ಕೋಲ್ಡ್ ಕುಡಿಲಿಕ್ಕೆ. ಅಂದರೆ ಮೊಸರು ಮೊದಲೇ ಕೋಲ್ಡ್ ಇತ್ತಲ್ಲ, ನಾನು ಹಾಗೆ ಏನು ಹಾಕ್ಲಿಕ್ಕೆ ಹೋಗಲಿಲ್ಲ. ಇದು ಸ್ವಲ್ಪ ಕಡ್ದಾದ ನಂತರ ನೋಡಿ, ಇದು ಕಾಯಿಸಿ ಆರಿಸಿದ ಹಾಲು, ಅದನ್ನು ಒಂದು ಕಾಲು ಲೋಟದಷ್ಟು, ತುಂಬ ಅಲ್ಲ, ಸ್ವಲ್ಪ ಹಾಲು ಮಿಕ್ಸ್ ಮಾಡಿದರೆ ಸಾಕಾಗ್ತದೆ. ಜಾಸ್ತಿ ಹಾಲು ಹಾಕಲಿಕ್ಕೆ ಹೋಗಬೇಡಿ, ಒಂದು ಕಾಲು ಕಪ್ಪಿನಷ್ಟು ಹಾಲು ಹಾಕಿದರೆ ಸಾಕು. ಆ ಹಾಲು ಹಾಕಿದ ನಂತರ ಪುನಃ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಚೆಂದ ಮಿಕ್ಸ್ ಮಾಡ್ಕೊಳ್ಬೇಕು. ಅದೊಂಥರ ಕ್ರೀಮಿ ಥರ ಬರ್ತದಲ್ಲ, ಕ್ರೀಮ್ ಥರ ಹಾಗೆ ಆಗಬೇಕು ಆಯಿತಾ. ನೀವು ಸ್ವೀಟು ಬೇಕಂತೇಳಿ ಜಾಸ್ತಿ ಹಾಕ್ಕೊಳ್ಳಿ. ನೋಡಿ ಈ ಥರ ಬರಬೇಕು. ಇದಕ್ಕಿಂತ ಸ್ವಲ್ಪ ದಪ್ಪ ಸಹ ಬೇಕಂತೇಳಿ ನೀವು ಇಟ್ಕೊಳ್ಬೋದು. ಆವಾಗ ಹಾಲು ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ. ನಿಮಗೆ ಬೇಕಂತೇಳಿದರೆ ಹಾಲು ಕೋಲ್ಡ್ ಮಾಡಿ ಸಹ ಹಾಕ್ಬೋದು ಇದಕ್ಕೆ. ನಾನು ನಿಮ್ಗೆ ನೋಡಿ ಹತ್ತಿರದಿಂದ ತೋರಿಸ್ತಾ ಇದ್ದೇನೆ ನೋಡಿ, ಇಷ್ಟು ಒಳ್ಳೆಯದಾಗಿ ಬಂದಿದೆಲ್ಲ. ಈಗ ಇದನ್ನೀಗ ಗ್ಲಾಸಲ್ಲಿ ಹಾಕ್ತೇನೆ ನಾನು. ಆದರೆ ಒಬ್ಬರು ಲಸ್ಸಿ ಮಾಡಿ ಹೇಗೆ ಮಾಡೋದಪ್ಪ ಅಂತೆಲ್ಲ ಅಂದರೆ ಬಿಗ್ನರ್ಸಿಗೆ ನಾನು ಹೇಳೋದು, ಖಂಡಿತ ಸಿಂಪಲ್ಲಾಗಿ ಮಾಡ್ಬೋದು ನಿಮಗೆ. ನೋಡಿ ಲಸ್ಸಿ ಸಹ ರೆಡಿ ಆಯಿತು. ಇಲ್ಲಿ ನಾನು ragi ganji ಅಂದರೆ ಅಂಬಲಿಗೆ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ನೋಡಿ ಪಾತ್ರೆಯಲ್ಲಿ ನೀರು ಬಿಸಿ ಮಾಡಲಿಕ್ಕೆ ಇಟ್ಕೊಂಡಿದ್ದೇನೆ. ಹಾಗೆಯೇ ಇನ್ನೊಂದು ಬೌಲಲ್ಲಿ ನಾನು ಇದೇ ಸ್ಪೂನಲ್ಲಿ ಒಂದೂವರೆ ಸ್ಪೂನು, ಟೀ ಸ್ಪೂನ್ ಅಲ್ಲ ಅದು ಸ್ವಲ್ಪ ದೊಡ್ಡದುಂಟು ಸ್ಪೂನು, ಅದರಲ್ಲಿ ರಾಗಿ ಹಿಟ್ಟು ತೊಗೊಂಡು ಸ್ವಲ್ಪ ತಣ್ಣೀರು ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಈ ನೀರು ಬಿಸಿ ಆದಮೇಲೆ ಇದನ್ನು ಇಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೇನೆ. ನಿಮಗೆ ಬೇಕಂತೇಳಿದರೆ ಈಗಲೇ ಉಪ್ಪು ನೀವು ಹಾಕ್ಕೊಳ್ಬೋದು, ನಾನು ಆಮೇಲೆ ಉಪ್ಪು ಹಾಕ್ಕೊಳ್ತೇನೆ. ಇದೀಗ ಕುದಿ ಬರಬೇಕು. ಕುದಿ ಅಂತೇಳಿದರೆ ನಿಮಗೆ ಗೊತ್ತಾಗ್ತದಲ್ಲ, ಅದು ಒಂದು 5 ನಿಮಿಷ ಆದರೂ ಕುದಿ ಬರಲೇಬೇಕಾಗ್ತದೆ. ಈ ಥರ ನೋಡಿ ಮೇಲ್ಗಡೆ ಎಲ್ಲ ಹೀಗೆ ಬರ್ತದಲ್ಲ, ಮತ್ತು ಅದರದ್ದು ಪರಿಮಳ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆಮೇಲೆ ಅದರದ್ದು ಕಲ್ಲರ್ ಸಹ ಚೇಂಜ್ ಆಗ್ತದೆ ನೋಡಿ, ಕಲ್ಲರ್ ಚೇಂಜ್ ಆಗಿದೆ ಈಗ. ಮತ್ತು ಅದರ ರಾಗಿ ಇದು ಪರಿಮಳ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಅದು ಕುದಿ ಬಂದು ಬಂದು.
ಒಂದು 5ರಿಂದ 6-7 ನಿಮಿಷ ಆದರೂ ನೀವು ಕುದಿ ತರಿಸ್ಕೊಳ್ಳಿ ಮೀಡಿಯಮ್ ಫ್ಲೇಮಲ್ಲಿ. ಹಾಗೆಯೇ ಇಲ್ಲಿ ನಾನು ಮೊಸರು ಕಡ್ದುಕೊಳ್ತಾ ಇದ್ದೇನೆ. ಇದನ್ನು ಮಜ್ಜಿಗೆ ಮಾಡ್ಕೊಳ್ಬೇಕು, ತೆಳುವು ಮಜ್ಜಿಗೆ ಅಲ್ಲ, ಸ್ವಲ್ಪ ದಪ್ಪನೇ ಇರಲಿ. ಸ್ವಲ್ಪ ನೀರು ಹಾಕಿ ನಾನಿಲ್ಲಿ ಈ ಥರ ಇದು ಮಾಡ್ತಾಯಿದ್ದೇನೆ. ಈ ಥರ ಮಾಡಿದರೆ ಟೇಸ್ಟ್ ಆಗೋದು. ನಿಮಗೆ ಮಿಕ್ಸಿ ಜಾರ್ಗಿಂತ ಈ ಥರ ಕರ್ದಿಟ್ಕೊಂಡ್ರೆ ತುಂಬ ಒಳ್ಳೆಯದಾಗ್ತದೆ. ಎಷ್ಟು ಬೇಕಷ್ಟು ಮಾತ್ರ ಮಜ್ಜಿಗೆ. ನಿಮಗೆ ragi ganji ಹಾಗೆ ಕುಡಿಯೋದಕ್ಕಿಂತ ನೀವು ಈ ಥರ ಮಜ್ಜಿಗೆಯಲ್ಲಿ ಮಿಕ್ಸ್ ಮಾಡಿ ಕುಡಿದ್ರೆ ಇನ್ನೂ ಸಹ ತಂಪಾಗ್ತದೆ. ನೋಡಿ, ಅದು ಆರಿದ ಮೇಲೆ ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡಿದ್ದೇನೆ. ಅದಕ್ಕೆ ಈಗ ಉಪ್ಪು ಹಾಕ್ಕೊಳ್ತಾ ಇದ್ದೇನೆ ನಾನು. ನೀವು ಒಂದು ವೇಳೆ ಗಂಜಿ ಮಾಡ್ಕೊಳ್ಳುವಾಗಲೇ ಉಪ್ಪು ಹಾಕಿದರೆ ಈಗ ಉಪ್ಪು ಹಾಕ್ಕೊಳ್ಬೇಡಿ. ಈಗ ಉಪ್ಪು ಹಾಕಿ ಮಿಕ್ಸ್ ಮಾಡಿದ ನಂತರ ಇದಕ್ಕೆ ನಾನೀಗ ಇದು ಜೀರಿಗೆ ಪುಡಿ ಉಂಟಲ್ಲ, ನೀವು ಫ್ರೆಶ್ಶಾಗಿ ಜೀರಿಗೆ ಹುರಿದು ಸಹ ಪುಡಿ ಮಾಡ್ಬೋದು. ಜೀರಿಗೆ ಪುಡಿ ಮನೇಲಿದ್ದರೆ ಮಾಡಿಟ್ಕೊಂಡಿದ್ದನು ಅದನ್ನೇ ಹಾಕ್ಕೊಳ್ಳಿ. ಜೀರಿಗೆ ಪುಡಿ ಸ್ವಲ್ಪ ಹಾಕ್ಕೊಳ್ಳಿ. ಈ ಥರ ನೋಡಿ ಸ್ಪ್ರಿಂಕಲ್ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗ್ತದೆ. ಖಂಡಿತ ಟ್ರೈ ಮಾಡಿ. ಮತ್ತು ಸ್ವಲ್ಪವೇ ಸ್ವಲ್ಪ ನೀರುಳ್ಳಿ, ಜಾಸ್ತಿ ಹಾಕಬಾರ್ದು, ಸ್ವಲ್ಪ ಅಂದರೆ ಒಂದು ಸ್ವಲ್ಪ ಕುಡಿಯುವಾಗ ಒಂದೊಂದು ಪೀಸ್ ಸಿಗುವ ಹಾಗೆ. ಆಮೇಲೆ ಸ್ವಲ್ಪ ಫ್ರೆಶ್ ಆಗಿರುವಂಥ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ಆಮೇಲೆ ಒಬ್ಬರು ಇದಕ್ಕೆ ಬೆಳ್ಳುಳ್ಳಿ ಜಜ್ಜಿ ಹಾಕ್ತಾರೆ, ನನಗೆ ಅದಷ್ಟು ಇಷ್ಟ ಆಗೋದಿಲ್ಲ. ಇದೆಲ್ಲ ಹಾಕಿದ ನಂತರ ನೋಡಿ ಇಲ್ಲಿ ಮಜ್ಜಿಗೆ ಹಾಕ್ಕೊಳ್ತಾ ಇದ್ದೇನೆ, ದಪ್ಪ ಮಜ್ಜಿಗೆ. ತುಂಬ ಹುಳಿ ಸಹ ಇರಬಾರ್ದು ಮಜ್ಜಿಗೆ. ನೋಡಿ ಈ ಥರ ಮಿಕ್ಸ್ ಮಾಡಿ ಕುಡಿಬೇಕು. ತುಂಬ ಹೆಲ್ತಿಗೆ ಒಳ್ಳೆಯದು ಮತ್ತು ತಂಪು ಕೂಡ. ಈ ಸಲ ಅಂತೂ ತುಂಬ ಸೆಕೆ ಅಲ್ವಾ, ಈ ಬೇಸಿಗೆಗಾಲಕ್ಕೆ ಹೇಳಿ ಮಾಡಿಸಿದಂತಹ ಒಂದು ಇದು ರೆಸಿಪಿ ಅಂತಲೇ ಹೇಳ್ಬೋದು. ಲಸ್ಸಿ ಸಹ ಮಾಡಿ ಕುಡೀರಿ, ಅದರ ಜೊತೆಲಿ ಈ ಥರ ragi ambali ಮಾಡಿ ಸಹ ಕುಡೀರಿ. ಇದು ಎರಡರಲ್ಲಿ ಯಾವುದು ಸಹ ಮಾಡಿ ಕುಡಿಬೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ಹೇಗಿತ್ತಂದೇಳಿ ಕಮೆಂಟ್ ಮಾಡಿ ಹೇಳಿ. ಖಂಡಿತ ಇದನ್ನು ಟ್ರೈ ಮಾಡಿ, ಸೂಪರಾಗಿರ್ತದೆ. Thank you.